ಈ 5 ವಸ್ತುಗಳನ್ನು ಯಾರು ಮನೆಗೆ ತಪ್ಪಾಗಿ ತೆಗೆದುಕೊಂಡು ಹೋಗಬೇಡಿ, ಅದು ನಿಮಗೆ ಹಾನಿಕಾರಕವಾಗಬಹುದು. ಧಾರ್ಮಿಕ ದೃಷ್ಟಿಕೋನದಿಂದ ನೋಡಿದರೆ ಪ್ರತಿಯೊಂದು ವಸ್ತುವಿಗೂ ವಿಶೇಷ ಶಕ್ತಿ ಇರುತ್ತದೆ. ನಾವು ವಾಸ್ತು ಮತ್ತು ಧರ್ಮದ ನಿಯಮಗಳನ್ನು ಅನುಸರಿಸಿದರೆ ಜೀವನದಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿ ಉಳಿಯುತ್ತದೆ. Sanatana Dharma ಮತ್ತು vastushastra ದಲ್ಲಿ ನಮ್ಮ ಜೀವನವನ್ನು ಸಂತೋಷ ಮತ್ತು ಸಮೃದ್ಧವಾಗಿಸುವ ಅನೇಕ ವಿಷಯಗಳನ್ನು ಹೇಳಲಾಗಿದೆ. ಅದೇ ರೀತಿ ಕೆಲವು ನಿಷೇಧಗಳಿವೆ, ಅವುಗಳನ್ನು ಪಾಲಿಸದಿದ್ದರೆ ಜೀವನದಲ್ಲಿ ಬಡತನ, ದುಃಖ ಮತ್ತು ದುರದೃಷ್ಟವನ್ನು ತರಬಹುದು. ಪ್ರಾಚೀನ ಗ್ರಂಥಗಳಲ್ಲಿ ಸ್ಪಷ್ಟವಾಗಿ ಹೇಳಿರುವ ಪ್ರಕಾರ ಕೆಲವು ವಸ್ತುಗಳು ಬೇರೆಯವರ ಮನೆಯಿಂದ ತಂದರೆ ಅಥವಾ ಎತ್ತಿಕೊಂಡರೆ ಅವು ನಿಮಗೆ ಮಾರಕವಾಗಬಹುದು. ಆ ವಸ್ತುಗಳು ಯಾವುವು ಎಂದು ಪೂರ್ತಿಯಾಗಿ ತಿಳಿದುಕೊಳ್ಳೋಣ. 1. ತುಳಸಿ ಗಿಡ. ಮನೆಯಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯನ್ನು ತರುವ ತುಳಸಿ ದೇವಿಯು ಇಲ್ಲಿ ವಾಸಿಸುತ್ತಾಳೆ. ನೀವು ತುಳಸಿ ಗಿಡ ಅಥವಾ ಅದರ ಎಲೆಗಳನ್ನು ಬೇರೆಯವರ ಮನೆಯಿಂದ ಅನುಮತಿಯಿಲ್ಲದೆ ಅಥವಾ ಶುಭ ವಿಧಾನವಿಲ್ಲದೆ ತಂದರೆ ಅದು ಪುಣ್ಯವಲ್ಲ, ಬದಲಾಗಿ ಪಾಪವಾಗುತ್ತದೆ. ಇದರಿಂದಾಗಿ ಲಕ್ಷ್ಮೀ ದೇವಿ ಕೋಪಗೊಳ್ಳಬಹುದು ಮತ್ತು ಹಣ ನಷ್ಟವಾಗಬಹುದು. 2. ಶಂಖು. ಶಂಖವು ವಿಷ್ಣುವಿಗೆ ಅತ್ಯಂತ ಪ್ರಿಯವಾದದ್ದು ಮತ್ತು ಅದನ್ನು ಮನೆಯಲ್ಲಿ ಇಡುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಆದರೆ ನೀವು ಬೇರೆಯವರ ಮನೆಯಿಂದ ಶಂಖವನ್ನು ತಂದರೆ, ವಿಶೇಷವಾಗಿ ಅವರ ಅನುಮತಿಯಿಲ್ಲದೆ, ಅದು ವಾಸ್ತು ದೋಷವನ್ನು ಸೃಷ್ಟಿಸುತ್ತದೆ. ಇದು ಮನೆಯಲ್ಲಿ ಅಪಶ್ರುತಿ ಮತ್ತು ಮಾನಸಿಕ ಒತ್ತಡವನ್ನು ಹೆಚ್ಚಿಸಬಹುದು. 3. ದೀಪ. ಯಾರದ್ದಾದರೂ ಮನೆಯಿಂದ ಉರಿಯುವ ದೀಪ ಅಥವಾ ದೀಪ ತರುವುದು ಶುಭವಲ್ಲ ಎಂದು ಪರಿಗಣಿಸಲಾಗಿದೆ. ಇದು ಬೆಂಕಿಯ ಅಂಶಕ್ಕೆ ಸಂಬಂಧಿಸಿದ ವಸ್ತುವಾಗಿದ್ದು ಮನೆಯ ಶಕ್ತಿಯನ್ನು ಒಳಗೊಂಡಿದೆ. ಇದನ್ನು ತರುವುದರಿಂದ ನಿಮ್ಮ ಮನೆಯಲ್ಲಿರುವ ಸಕಾರಾತ್ಮಕ ಶಕ್ತಿಯ ಮೇಲೆ ಪರಿಣಾಮ ಬೀರುತ್ತದೆ. 4. ಪೊರಕೆ. ಪೊರಕೆಯನ್ನು ಲಕ್ಷ್ಮೀ ದೇವಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ನೀವು ಬೇರೆಯವರ ಮನೆಯಿಂದ ಪೊರಕೆ ತಂದರೆ ಅದು ನಿಮ್ಮ ಮನೆಗೆ ಬಡತನ ಮತ್ತು ಸಂಪತ್ತಿನ ನಷ್ಟವನ್ನು ತರಬಹುದು. ಪೊರಕೆಯನ್ನು ಎಂದಿಗೂ ಎರವಲು ಪಡೆಯಬಾರದು. 5. ದೇವತೆಯ ಚಿತ್ರ ಅಥವಾ ವಿಗ್ರಹ. ಕೆಲವೊಮ್ಮೆ ಜನರು ಯಾರದ್ದೋ ಮನೆಯಿಂದ ದೇವರ ವಿಗ್ರಹ ಅಥವಾ ಚಿತ್ರವನ್ನು ತಂದು ತಮ್ಮ ಮನೆಯಲ್ಲಿ ಸ್ಥಾಪಿಸುತ್ತಾರೆ. ಪ್ರತಿಯೊಂದು ವಿಗ್ರಹವು ತನ್ನದೇ ಆದ ಶಕ್ತಿಯನ್ನು ಹೊಂದಿರುವುದರಿಂದ ಮತ್ತು ಅದರ ವರ್ಗಾವಣೆಯನ್ನು ವಿಶೇಷ ಪೂಜಾ ವಿಧಾನದ ಮೂಲಕ ಮಾಡಬೇಕಾಗಿರುವುದರಿಂದ ಈ ತಪ್ಪು ಎಂದಿಗೂ ಮಾಡಬೇಡಿ. ಇಲ್ಲದಿದ್ದರೆ ಅದು ಮನೆಯೊಳಗೆ ನಕಾರಾತ್ಮಕ ಶಕ್ತಿಯನ್ನು ತರಬಹುದು. ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ಬೇರೆಯವರಿಗೆ ಶೇರ್ ಮಾಡಿ. ನಮಸ್ಕಾರ.